ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸುವವರು ಶ್ರೀ ರಮೇಶ್ ಬಡಿಗೇರ್, ಗಸ್ತು ವನಪಾಲಕರು, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ. ವಿಷಯ ಮಂಗಟ್ಟೆ ಹಕ್ಕಿ ಅಥವಾ ಹಾರ್ನ್ಬಿಲ್ ಸಂರಕ್ಷಣೆ.
ನೀರಿಗಾಗಿ ಅರಣ್ಯ.
ಎಲ್ರಿಗೂ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮಂಗಟ್ಟೆ ಹಕ್ಕಿ ಕೇಳಕ್ಕೆ ಎಷ್ಟು ವಿಶೇಷವಾಗಿದೆ ಅಲ್ಲ ಈ ಹೆಸರು. ಈ ಹಕ್ಕಿ ಸಾಕಷ್ಟು ವಿಶೇಷತೆಯನ್ನ ಹೊಂದಿದೆ, ವಿಶಿಷ್ಟತೆಯನ್ನ ಹೊಂದಿದೆ. ನಮ್ಮ ಪರಿಸರ ವ್ಯವಸ್ಥೆಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಕೂಡ ವಹಿಸುತ್ತೆ. ಈ ಎಲ್ಲ ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀ ರಮೇಶ್ ಬಡಿಗೇರ್ ಅವರು, ಗಸ್ತು ಅರಣ್ಯ ಪಾಲಕರು, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು ಮೇಡಮ್.
ಪರಿಸರ ವ್ಯವಸ್ಥೆಯಲ್ಲಿ ಮಂಗಟ್ಟೆ ಹಕ್ಕಿಯ ಪ್ರಾಮುಖ್ಯತೆ ಏನು?
ಹಾರ್ನ್ಬಿಲ್ ಪಕ್ಷಿಗಳಿಗೆ ನಾವು ಇಕೋಸಿಸ್ಟಮ್ನ ಇಂಜಿನಿಯರ್ಗಳೆಂದು ನಾವು ಕರಿತೀವಿ. ಅಲ್ಲದೆ ಕಾಡಿನ ರೈತ ಅಂತಲೂ ಕೂಡ ಈ ಹಾರ್ನ್ಬಿಲ್ ಪಕ್ಷಿಗಳಿಗೆ ನಾವು ಕರೆಯುತ್ತೇವೆ. ಈ ಒಂದು ಹಾರ್ನ್ಬಿಲ್ ಪಕ್ಷಿಗಳು ಈ ನನ್ನ ಒಂದು ದತ್ತಾಂಶಗಳನ್ನು ಒಂದು ವರ್ಷಕ್ಕೆ ನಾವು ಪರಿಗಣಿಸುವುದಾದರೆ ಒಂದು ಜೋಡಿಗೆ 90,000 ಹಣ್ಣುಗಳು ಬೇಕು. ಸೊ ಒಂದು ಜೋಡಿ 90,000 ಹಣ್ಣುಗಳನ್ನು ತಿನ್ನುತ್ತದೆ.
ಓಕೆ.
ಕಾಡಿನಲ್ಲಿ ಎಷ್ಟೊಂದು ಹಾರ್ನ್ಬಿಲ್ ಪಕ್ಷಿಗಳಿದ್ದಾವೆ, ಎಷ್ಟೊಂದು ಪಕ್ಷಿ ಸಂಕುಲಗಳಿದ್ದಾವೆ. ಈ ಹಣ್ಣುಗಳನ್ನು ತಿನ್ನುವುದರ ಜೊತೆಗೆ ಇದು ಹಾರ್ನ್ಬಿಲ್ಗಳು ಬಹಳ ದೂರದವರೆಗೆ ಒಂದು ಸಂಚರಿಸುವುದರಿಂದ ಕಾಡಿನ ತುಂಬೆಲ್ಲ ತನ್ನ ಹಿಕ್ಕೆಗಳ ಮೂಲಕ ಬೀಜಗಳನ್ನು ಪ್ರಸರಣ ಮಾಡುವುದರ ಮೂಲಕ ಈ ಕಾಡನ್ನು ಸಮೃದ್ಧವಾಗಿಸುವಲ್ಲಿ ಬಹಳಷ್ಟು ಪ್ರಮುಖವಾದಂಥ ಪಾತ್ರವನ್ನು ಈ ಹಾರ್ನ್ಬಿಲ್ ಪಕ್ಷಿಗಳು ವಹಿಸಿಕೊಂಡಿದ್ದಾವೆ. ಈ ಒಂದು ಹಾರ್ನ್ಬಿಲ್ ಜೋಡಿಗೆ ಒಂದು ವರ್ಷದ ಒಂದು ಅವಧಿಯಲ್ಲಿ ಕಡಿಮೆ ಕನಿಷ್ಠ 17,000 ಇತರ ಜೀವಿಗಳು ಬೇಕು.
ವಾವ್.
ಸೊ 17,000 ಇತರ ಜೀವಿಗಳನ್ನು ತಿನ್ನುವುದರ ಮೂಲಕ ಈ ಒಂದು ಆಹಾರದ ಒಂದು ಸರಪಳಿಯಲ್ಲಿ ಪ್ರಮುಖವಾದ ಕೊಂಡಿಯಾಗಿ ಈ ಕಾರ್ಯವನ್ನು ನಿರ್ವಹಿಸ್ತಿದ್ದಾವೆ ಈ ಹಾರ್ನ್ಬಿಲ್ ಪಕ್ಷಿಗಳು.
ನಿಜ.
ಅದಲ್ಲದೆ ಇವತ್ತಿನ ದಿವಸ ಹಾರ್ನ್ಬಿಲ್ ಪಕ್ಷಿಯನ್ನು ನೋಡುಗರ ಒಂದು ದೊಡ್ಡ ತಂಡ ಇದೆ. ಸೊ ನಮ್ಮ ದಾಂಡೇಲಿಗೆ ಸುಮಾರಷ್ಟು ಹೊರಗಿನ ಜನಗಳೆಲ್ಲ ಈ ಹಾರ್ನ್ಬಿಲ್ ಪಕ್ಷಿಗಳನ್ನು ನೋಡೋಕೆ ಬರ್ತಾರೆ, ಪಕ್ಷಿ ನೋಡುಗರು ಬರ್ತಾರೆ. ಇದರಿಂದ ಈ ಪ್ರವಾಸೋದ್ಯಮ ಬೆಳವಣಿಗೆ ಕೂಡ ಬಹಳ ಸಹಕಾರಿಯಾಗಿದೆ.
ಖಂಡಿತ. ಹಾಗೆ ಎಷ್ಟು ವಿಧಗಳಿದೆ ಹಾರ್ನ್ಬಿಲ್ ಅಲ್ಲಿ? ಯಾವ ವಿಧಗಳನ್ನ ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ಬೋದು? ಪ್ರಭೇದಗಳೇನಿದ್ರದ್ದು?
ಹಾರ್ನ್ಬಿಲ್ ಪಕ್ಷಿಗಳು ಪ್ರಪಂಚದಲ್ಲಿ 55ಕ್ಕೂ ಅಧಿಕ ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳು ಕಂಡುಬರುತ್ತವೆ.
ಓಕೆ.
ನಮ್ಮ ಭಾರತ ದೇಶದಲ್ಲಿ 9 ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳು ಕಂಡುಬರುತ್ತವೆ.
ಹ್ಮ್
ಮತ್ತು ಇನ್ನು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಅಥವಾ ಈ ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ 4 ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳು ಕಂಡುಬರುತ್ತವೆ.
ಹ್ಮ್.
ಒಂದನೆಯದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಪಕ್ಷಿ, ಮಲಬಾರ್ ಪೈಡ್ ಹಾರ್ನ್ಬಿಲ್ ಪಕ್ಷಿ, ಮಲಬಾರ್ ಗ್ರೇ ಹಾರ್ನ್ಬಿಲ್ ಪಕ್ಷಿ, ಆಮೇಲೆ ನಾಲ್ಕನೆಯದು ಇಂಡಿಯನ್ ಗ್ರೇ ಹಾರ್ನ್ಬಿಲ್ ಪಕ್ಷಿ.
ಓಕೆ. ಹಾಗೆ ನೀವು 268 ಗಂಟೆಗಳ ಕಾಲ ಈ ಹಕ್ಕಿನ ಅಬ್ಸರ್ವ್ ಮಾಡಿದ್ವಿ, ಕ್ಲೋಸ್ ಆಗಿ ನೋಡಿದ್ರಿ. ಇದರ ಜೀವನ ಶೈಲಿ ಬಗ್ಗೆ ಏನು ಅಬ್ಸರ್ವ್ ಮಾಡಿದ್ರಿ ನೀವು?
ನಾನು ನನ್ನ ಕರ್ತವ್ಯದ ಜೊತೆಗೆ ಬಿಡುವು ಮಾಡಿಕೊಂಡು ನನ್ನ ಹಿರಿಯ ಅಧಿಕಾರಿಗಳ ಒಂದು ಅನುಮತಿಯನ್ನು ಪಡೆದು ವಾರದಲ್ಲಿ ಒಂದು 2 ದಿವಸ ಏನು ಮಾಡ್ತಿದ್ದೆ ಅಂದರೆ ಈ ಪಕ್ಷಿಗಳನ್ನು ನಾನು ವೀಕ್ಷಿಸ್ತಿದ್ದೆ. ಬೆಳಗ್ಗೆ 6 ಗಂಟೆಗೆ ಹೋಗಿ ಪಕ್ಷಿಗಳಿಗೆ ಪೊಟರೆ ಹತ್ತಿರ ಹೋಗಿ ಆ ಪಕ್ಷಿಯ ಗೂಡಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಮೊದಲೇ ನಾವು ನಿರ್ಮಿಸಿರ್ತಕ್ಕಂಥ ಒಂದು ಸಣ್ಣ ಒಂದು ಚಪ್ಪರದಲ್ಲಿ ಕುಳಿತುಕೊಂಡು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಪಕ್ಷಿಗಳ ಪ್ರತಿಯೊಂದು ಚಲನವಲನಗಳನ್ನು ನಾನು ನನ್ನ ದಿನಚರಿಯಲ್ಲಿ ದಾಖಲಿಸುತ್ತಿದ್ದೆ. ಈ ಹಾರ್ನ್ಬಿಲ್ ಪಕ್ಷಿ ಕಳೆದ ವರ್ಷನೇ ಸಂತಾನೋತ್ಪತ್ತಿ ಮಾಡಿರ್ತಕ್ಕಂಥ ಒಂದು ಪೊಟರೆ ಇರಬಹುದು ಅಥವಾ ಹೊಸದೊಂದು ಪೊಟರೆ ಇರಬಹುದು. ಅವುಗಳ ಒಂದು ಸುರಕ್ಷಿತವನ್ನು ದೃಷ್ಟಿಕೋನದವನ್ನು ಒಂದು ಮನದಲ್ಲಿ ಇಟ್ಟುಕೊಂಡು ಎರಡು ಗಂಡು ಮತ್ತು ಹೆಣ್ಣು ಎರಡು ಮಿಲನ ಕ್ರಿಯೆಗಳ ನಂತರ ಹೆಣ್ಣು ಪೊಟರೆ ಒಳಗಡೆ ಹೋಗುತ್ತೆ.
ಹ್ಮ್
ಆವಾಗ ಗಂಡು ಇದನ್ನು ಆಹಾರ ನೀಡುವಂತಹ ತನ್ನ ಒಂದು ಕರ್ತವ್ಯದಲ್ಲಿ ತಾನು ಒಂದು ತಲ್ಲೀನರಾಗತ್ತೆ. ಒಳಗಡೆ ಹೋದಂಥ ಒಂದು ಹೆಣ್ಣು ಪಕ್ಷಿ 4ರಿಂದ 5 ದಿನಗಳ ಕಾಲ ತನ್ನ ಗೂಡನ್ನು ಭದ್ರಪಡಿಸುವಲ್ಲಿ ತೆಗೆದುಕೊಳ್ಳುತ್ತೆ. ಈ ಪಕ್ಷಿ ತಾನು ತಿಂದಿರ್ತಕ್ಕಂಥ ಒಂದು ಹಣ್ಣಿನ ಒಂದು ತಿರುಳುಗಳನ್ನು, ಸಿಪ್ಪೆಯನ್ನು, ಆಮೇಲೆ ತನ್ನ ಜೊಲ್ಲನ್ನು, ಆಮೇಲೆ ಮರದಲ್ಲಿರ್ತಕ್ಕಂಥ ಪೊಟರಲ್ಲಿರ್ತಕ್ಕಂಥ ಮರದ ಚೂರುಗಳನ್ನು, ಹೊಟ್ಟುಗಳನ್ನು ಮೆತ್ತುವುದರ ಮೂಲಕ ತನ್ನ ಆ ದ್ವಾರವನ್ನು ಭದ್ರಪಡಿಸಿಕೊಳ್ಳುತ್ತೆ.
ಹ್ಮ್
ಕೇವಲ ಕೊಕ್ಕನ್ನು ಹೊರಹಾಕಲು ಮಾತ್ರ ಜಾಗವನ್ನು ಬಿಟ್ಟು ಉಳಿದ ಜಾಗವನ್ನು ಭದ್ರಪಡಿಸಿಕೊಂಡಿರುತ್ತೆ. ಸೊ ಗಂಡು ನಿರಂತರವಾಗಿ ತನ್ನ ಒಂದು ಆಹಾರ ನೀಡುವ ಪ್ರಕ್ರಿಯೆಯನ್ನು ಕಂಟಿನ್ಯೂ ಆಗಿ ಅದು ಪ್ರಾರಂಭ ಮಾಡ್ತಾ ಇರುತ್ತೆ. 47ನೇ ದಿನಕ್ಕೆ ಮರಿಗಳ ಒಂದು ಚಿಕ್ಕ ಕೂಗು ಚಿರ್ ಚಿರ್ ಎಂದು ಮರಿಗಳ ಧ್ವನಿ ನನಗೆ ಕೇಳಿಸಿತ್ತು.
ಹ್ಮ್
ಆದರೂ ಕೂಡ ಈ ಮರಿಗಳನ್ನು ನಾನು ಸ್ಪಷ್ಟವಾಗಿ ಕಂಡದ್ದು 53ನೇ ದಿನ. ಮರಿಗಳ ಚಿಕ್ಕ ಕೊಕ್ಕನ್ನು ಕಂಡು ಬಹಳಷ್ಟು ನಾನು ಆನಂದ ಪಟ್ಟಿದ್ದೆ, ಬಹಳಷ್ಟು ಖುಷಿಯನ್ನು ಪಟ್ಟಿದ್ದೆ. ಹಾಗೆ ಏನಾಯ್ತಂದರೆ ಮುಂದೆ 88ನೇ ದಿನಕ್ಕೆ ಗಂಡು ಆಹಾರ ನೀಡಲು ಬಂದಾಗ ಹೆಣ್ಣು ಏನು ಮಾಡ್ತಿತ್ತಂದರೆ ಆಹಾರವನ್ನು ತಿರಸ್ಕರಿಸ್ತಿತ್ತು. ಸೊ ಯಾಕೆ ತಿರಸ್ಕರಿಸ್ತಿದೆ ಅಂತ ನನಗೇನು ಗೊತ್ತಾಗ್ತಿರ್ಲಿಲ್ಲ. ಹಾಗೆ ವೀಕ್ಷಿಸುತ್ತಾ ಕೂತ್ಕೊಂಡಾಗ ಸೊ ಹೆಣ್ಣು ಪಕ್ಷಿ ತನ್ನ ಆ ಭದ್ರಪಡಿಸಿದ್ದ ಬಂದು ದ್ವಾರವನ್ನು, ಬಾಗಿಲವನ್ನು ಒಡೆಯೋಕೆ ಸ್ಟಾರ್ಟ್ ಮಾಡಿತು. ಸೊ ಅವಾಗ ನಾನು ಅಂದ್ಕೊಂಡೆ, ಓ ಈಗ ಮರಿಗಳು ದೊಡ್ಡದಾಗಿದ್ದಾವೆ, ನಾವು ಹೊರಗೆ ಬರ್ತೀನಿ ಅಂತಕ್ಕಂಥ ಒಂದು ಸಂದೇಶವನ್ನು ಗಂಡಿಗೆ ಈ ರೀತಿಯಾಗಿ ರವಾನಿಸುತ್ತಿರಬಹುದು ಎಂಬುದು ನನಗೆ ಆವಾಗ ಗೊತ್ತಾಯಿತು. ಸೊ ಗೂಡನ್ನು ಒಡೆದ ತಕ್ಷಣ ಹೆಣ್ಣು ಹೊರಗಡೆ ಬಂದು ಕೂತ್ಕೊಂಡಿತ್ತು.
ಹ್ಮ್
ಆಮೇಲೆ 24 ಗಂಟೆ ಹೆಣ್ಣು ಒಂದು ಬಂದ ತಕ್ಷಣದಲ್ಲೇ ಇನ್ನೊಂದು ಮರಿಗಳು ಹೊರಗೆ ಬಂತು. ಒಟ್ಟಾರೆ ಒಂದು 24 ಗಂಟೆಯ ಒಳಗಡೆ ಗೂಡಿನಿಂದ 4 ಮರಿಗಳು ಕೂಡ ಹೊರಬಂದು. ಸೊ ಈ ರೀತಿಯಾಗಿ ಒಂದು ಸಂಕ್ಷಿಪ್ತವಾದಂತಹ ಒಂದು ಪರಿಚಯ.
ಓಕೆ. ಹಾಗೆ ಅದರ ಆಹಾರ ಕ್ರಮ ಯಾವ ರೀತಿಯಲ್ಲಿತ್ತು?
ಹಾರ್ನ್ಬಿಲ್ ಪಕ್ಷಿಗಳ ಒಂದು ಆಹಾರ ಕ್ರಮದ ಬಗ್ಗೆ ಹೇಳಬೇಕಂದ್ರೆ, ನಾನು ವೀಕ್ಷಿಸುತ್ತಾ ಕುಳಿತಿರ್ತಕ್ಕಂಥ ಒಂದು 267 ಗಂಟೆಗಳಲ್ಲಿ ಇದು ಗಂಡು ಪಕ್ಷಿ ಹೆಣ್ಣು ಪಕ್ಷಿಗೆ 3260 ಹಣ್ಣುಗಳನ್ನು ನೀಡಿದೆ. ಕಾಡಿನಲ್ಲಿ ಸಿಗ್ತಕ್ಕಂತಹ ಈ ಮುರುಗಲು ಇರಬಹುದು, ನೇರಳೆ ಇರಬಹುದು, ಹಲಗೆ ಹಣ್ಣುಗಳು ಇರಬಹುದು, ನುರುಕಲು ಹಣ್ಣುಗಳು ಇರಬಹುದು, ಇತರ ಜಾತಿಯ ಒಟ್ಟು 15 ಜಾತಿಯ ಮರದ ಹಣ್ಣುಗಳನ್ನು ಅದಕ್ಕೆ ಫೀಡ್ ಮಾಡಿತ್ತು.
ಇದು ಹಣ್ಣುಗಳು ಅಷ್ಟೇ ಅಲ್ಲದೆ ಈ 267 ಗಂಟೆಗಳಲ್ಲಿ 611 ಇತರ ಜೀವಿಗಳನ್ನು ಕೂಡ ಆಹಾರವಾಗಿ ನೀಡಿತು. ಇತರ ಜೀವಿಗಳತ್ತ ತಂದಾಗ ಜೇಡಗಳಿರಬಹುದು, ಅಥವಾ ಲೀಜಾರ್ಡ್ಗಳಿರಬಹುದು, ಹಲ್ಲಿಗಳಿರಬಹುದು, ಆಮೇಲೆ ಕಪ್ಪೆಗಳಿರಬಹುದು, ಮೆಂಟಿಸ್ಗಳಿರಬಹುದು, ಕ್ಯಾಟರ್ಪಿಲ್ಲರ್ಗಳಿರಬಹುದು, ಅಥವಾ ಈ ಬಸವನ ಹುಳದ ಹೊರಗಿನ ಚಿಪ್ಪಗಳಾಗಿರಬಹುದು. ಇವುಗಳೆಲ್ಲವನ್ನು ಕೂಡ ಆಹಾರವಾಗಿ ನೀಡಿತು. ಈ 3230 ಹಣ್ಣುಗಳು ಮತ್ತು 611 ಇತರ ಜೀವಿಗಳನ್ನು ಇದು ನೀಡಲು ಒಟ್ಟು 7 ಗಂಟೆ 46 ನಿಮಿಷ 9 ಸೆಕೆಂಡ್ಗಳನ್ನು ಇದು ತೆಗೆದುಕೊಂಡಿತ್ತು. ಅಲ್ಲದೆ ಇನ್ನೊಂದಷ್ಟು ಆಹಾರ ಕ್ರಮದ ಬಗ್ಗೆ ಮತ್ತೆ ಹೇಳಬೇಕಂತಂದರೆ, ಮೊಟ್ಟೆಯಿಂದ ಮರಿಗಳು ಹೊರಗೆ ಬರುವಾಗ ನೀಡ್ತಕ್ಕಂಥ ಒಂದು ಆಹಾರದ ಪ್ರಮಾಣ ಮರಿಗಳ ಆದ ಮೇಲೆ ಅದರದ್ದು ಏನಾಯ್ತಂದ್ರೆ 2ರಷ್ಟು ಹೆಚ್ಚಾಯಿತು. ಸೊ ಪ್ರಾರಂಭದಲ್ಲಿ ಒಂದು ದಿನಕ್ಕೆ 70, 80, 100, 120ರವರೆಗೂ ನೀಡ್ತಿದ್ರೆ, ಮರಿ ಆದ ಮೇಲೆ ಅದ್ರ ನೀಡ್ತಕ್ಕಂತಹ ಪ್ರಮಾಣ ಎಷ್ಟಾಯ್ತಂದ್ರೆ 400, 500ವರೆಗೂ ಕೂಡ ಅದರ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಹೋಯಿತು. ಆಮೇಲೆ ಇದು ತನ್ನ ಗಂಟಲಿನ ಚೀಲಿನ ಒಳಗಡೆ ಹಣ್ಣುಗಳನ್ನು ಇಟ್ಟುಕೊಂಡ್ಬಂದು ಫೀಮೇಲ್ಗೆ, ಹೆಣ್ಣಿಗೆ ಏನಾಗ್ತಿಂದ ತಿನ್ನಿಸ್ತಿತ್ತು, ಫೀಡ್ ಮಾಡ್ತಿತ್ತು. ಸೊ ಒಂದು ಸಾರಿ ಗಂಟಲಿನ ಚೀಲದೊಳಗಡೆ ಗರಿಷ್ಠ 95 ಹಣ್ಣುಗಳನ್ನು ಇಟ್ಟುಕೊಂಡು ಬಂದು ಒಂದಾದ ಮೇಲೆ ಒಂದರಂತೆ ಹೆಣ್ಣಿಗೆ ತಿನ್ನಿಸಿತ್ತು. ಇದು HORNBILL ಪಕ್ಷಿಯಲ್ಲಿ ಎಲ್ಲಿಯೇ ಅತ್ಯಂತ ಚಿಕ್ಕದಾದಂಥ ಈ ಪಕ್ಷಿನೇ ಇಷ್ಟೊಂದು ಇಟ್ಕೊಂಡು ಬಂದರೆ, ಗಾತ್ರದಲ್ಲಿ ಇದಕ್ಕಿಂತ ದೊಡ್ಡದಾದಂತಹ ಗ್ರೇಟ್ ಮತ್ತು ಪೈಡ್ HORNBILL ಪಕ್ಷಿಗಳು ಎಷ್ಟು ತಿನ್ನಿಸಬಹುದು ಎಂಬುದು ಬಹಳ ಕುತೂಹಲನ ಹುಟ್ಟು ಹಾಕಿದೆ. ಆಮೇಲೆ ಇನ್ನೊಂದು ಹೇಳಬೇಕಂತಂದರೆ ಈ ಪಕ್ಷಿಗಳದ್ದು ಮಲ ವಿಸರ್ಜನೆಯ ಬಗ್ಗೆ ಹೇಳಬೇಕು. ಅಂದರೆ ಪಕ್ಷಿಗಳು ಗೂಡ ಒಳಗಿರ್ತಕ್ಕಂಥ ಒಂದು ಹೆಣ್ಣು ಪಕ್ಷಿ ತನ್ನ ಹಿಂಭಾಗ ಅಥವಾ ಗುದದ್ವಾರವನ್ನು ಈ ಒಂದು ಮರದ ಒಂದು ಪೊಟರೆಗೆ ತಾಗಿಸಿ ಹಿಕ್ಕೆಯನ್ನು ಪಿಚ್ಕಾರಿಯಂತೆ ಹೊರಗೆ ಹಾಕ್ತಿತ್ತು. ಇದನ್ನು ನಾನು ಬಹಳ ಖುಷಿಯಿಂದ, ಬಹಳ ವಿಶೇಷವಾಗಿ ನಾನು ಇದನ್ನು ಗಮನಿಸಿದ್ದೆ. ಒಂದು ಕನ್ನಡದಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು ಎಂಬಂತೆ ಈ ಹೆಣ್ಣು ಯಾವ ರೀತಿಯಾಗಿ ತನ್ನ ಹಿಕ್ಕೆಯನ್ನು ಹೊರಗೆ ಹಾಕುತ್ತಲ್ಲ, ಅದೇ ರೀತಿಯಾಗಿ ಮರಿಗಳು ಸಹ ತಾಯಿಯನ್ನು ಅನುಸರಿಸಿ, ತಾಯಿಯನ್ನು ಅನುಕರಿಸಿ ಅವು ಕೂಡ ತಮ್ಮ ಹಿಕ್ಕೆಯನ್ನು ಕೂಡ ಗೂಡಿನಿಂದ ಹೊರ ಹಾಕ್ತಿರುವುದನ್ನು ನಾನು ಗಮನಿಸಿದೆ. ಅಲ್ಲದೆ ಇದು ಹೆಣ್ಣು ಪಕ್ಷಿ ಗೂಡು ಒಳಗಡೆ ಇರ್ತಕ್ಕಂತಹ ಈ ಮಣ್ಣನ್ನು ಹೊರಗಡೆ ಹಾಕ್ತಿತ್ತು. ಮಣ್ಣಂತಂದರೆ ತಿಂದುಳಿದ ಬಿದ್ದಿರ್ತಕ್ಕಂಥ ಆಹಾರ ಪದಾರ್ಥಗಳದ ಒಂದು ಕಸ ಇರಬಹುದು, ಅವುಗಳನ್ನು ಹೊರ ಹಾಕ್ತಿತ್ತು. ಯಾಕೆ ಹೊರ ಹಾಕ್ತಿತ್ತು ಅಂತಂದಾಗ, ಅಂದರೆ ಈ ಪದಾರ್ಥಗಳಿಗೆ ಆಕರ್ಷಕವಾಗಿ ಆಕರ್ಷಣೆಗೆ ಒಳಪಟ್ಟು ಕೀಟ ಅಥವಾ ಕ್ರಿಮಿಕೀಟಗಳ ಸೊಳ್ಳೆಗಳು ಒಳಬಾರದಂತೆ ಇರಬಹುದು ಎಂಬುದು ಇದೊಂದು ನನ್ನ ಒಂದು ಅನಿಸಿಕೆ.
ಸೊ ಇದಷ್ಟೇ ಅಲ್ಲದೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ನಾನು ಗಮನಿಸಿದಂಥ ಅಂಶ ಏನಂತಂದರೆ, ಸದಾಕಾಲ ಈ ಹೆಣ್ಣು ಗೂಡೊಳಗಿಂದ ಕೊಕ್ಕನ್ನು ಹೊರಗೆ ತೆಗೆದು ಅಗಲಿಸಿ ಕುಳಿತುಕೋತಿತ್ತು. ಇದು ಯಾಕೆ ಹೀಗೆ ಕೂತ್ಕೋತಿದೆ ಅಂತ ನನಗೆ ಪ್ರಾರಂಭದಲ್ಲಿ ಗೊತ್ತಾಗಲಿಲ್ಲ. ಸುಮಾರಷ್ಟು ದಿನಗಳ ಆದ ಮೇಲೆ ಬಹಳ ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಅದು ಈ ಚಿಕ್ಕ ಪುಟ್ಟ ಸೊಳ್ಳೆ ಮತ್ತು ನೊಣಗಳನ್ನು ಹಿಡಿಯಲು ಮಾಡಿಕೊಂಡ ತಂತ್ರ ಎಂಬುದನ್ನು ನಾನು ಪ್ರತ್ಯಕ್ಷವಾಗಿ ನೊಣ ಬೇಟೆಯಾಡುವುದನ್ನು ನೋಡಿದಾಗ ನನಗೆ ಅರಿವಾಯಿತು.
ಓಕೆ.
ಮತ್ತೊಂದಷ್ಟು ಅಂತಂದರೆ, ಆ ಹಾರ್ನ್ಬಿಲ್ ಪಕ್ಷಿಗಳ ನಡುವೆ ಅಲ್ಲಿ ಒಂದು ಸಹಜೀವನವನ್ನು ನಾನು ಕಂಡಿದ್ದೇನೆ. ಈ ಹಾರ್ನ್ಬಿಲ್ ಪಕ್ಷಿ ತಾನು ಫೀಡ್ ಮಾಡೋಕೆ ಬಂದಾಗ ಅಲ್ಲಿ ಕಾಗೆಗಳು ಒಂದು ಗೂಡು ಕೂಡ ಆ ಮರದ ಮೇಲೆ ಇತ್ತು. ಕಾಗೆಗಳು ಪ್ರತಿಯೊಂದು ಸಮಯದಲ್ಲಿಯೂ ಕೂಡ ಈ ಹಾರ್ನ್ಬಿಲ್ ಪಕ್ಷಿಯನ್ನು ಓಡಿಸಿಕೊಂಡು ಹೋಗಲು ಪ್ರಯತ್ನಿಸುತ್ತಿದ್ದು.
ಹ್ಮ್ ಹ್ಮ್.
ಆಗ ಪಕ್ಕದ ಒಂದು ಮರದಲ್ಲಿ ಏನಾಗಿತ್ತು ಅಂದರೆ, ರಾಕೆಟ್ ಟೇಲ್ ಡ್ರೋಂಗೋ ಅದು ಕೂಡ ಅಲ್ಲಿ ಗೂಡು ಕಟ್ಟುವಲ್ಲಿ ಒಂದು ತಲ್ಲೀನರಾಗಿತ್ತು.
ಹ್ಮ್.
ಆ ರಾಕೆಟ್ ಟೇಲ್ ಡ್ರೋಂಗೋ ಏನು ಮಾಡ್ತಿತ್ತು ಅಂದರೆ ಕಾಗೆಗಳನ್ನು ಓಡಿಸಿಬಿಡ್ತಿತ್ತು. ಸೊ ಇದು ಹಾರ್ನ್ಬಿಲ್ ಮತ್ತು ರಾಕೆಟ್ ಟೇಲ್ ಡ್ರೋಂಗೋಗಳ ಮಧ್ಯೆ ಇರ್ತಕ್ಕಂಥ ಒಂದು ಸಹಜೀವನವನ್ನು ನಾನು ಅಲ್ಲಿ ಆ ಕ್ಷಣದಲ್ಲಿ ನಾನು ಕಂಡೆ.
ಓಕೆ.
ಒಟ್ಟಾರೆಯಾಗಿ ಹೇಳ್ಬೇಕಂತಂದರೆ, ನಾನು ಕುಳಿತಿರುವುದು ಒಂದು ಪಕ್ಷಿಯನ್ನು ನೋಡಲು ಮಾತ್ರ, ನಾನು ಕುಳಿತಿರುವುದು ಒಂದು ಪಕ್ಷಿಯನ್ನು ನೋಡಲು ಮಾತ್ರ. ಆದರೆ ಈ ಕಾಡು ನನಗೆ ಅದ್ಭುತ ಜಗತ್ತನ್ನು ಪರಿಚಯಿಸಿದೆ ಅಂತ ಹೇಳಲು ನಾನು ಇಷ್ಟಪಡ್ತೀನಿ. ಯಾಕಂತಂದರೆ ಅಲ್ಲಿ ಕುಳಿತುಕೊಂಡಾಗ ನಾನು ಆ ಹಾರ್ನ್ಬಿಲ್ ಪಕ್ಷಿಯ ಗೂಡಿನ ಜೊತೆಗೆ ಅಲ್ಲಿ ಸುತ್ತಮುತ್ತಲು ಹಾರಾಡ್ತಕ್ಕಂತಹ ಒಂದು 35ಕ್ಕೂ ಅಧಿಕ ಜಾತಿಯ ಪಕ್ಷಿಗಳಿರಬಹುದು, ಅಲ್ಲಿ ಬರುವಂತಹ ಚಿಟ್ಟೆಗಳಿರಬಹುದು, ಎಲ್ಲವನ್ನು ಕೂಡ ನನಗೆ ದಾಖಲೀಕರಣ ಮಾಡಲು ನನಗೆ ಒಂದು ಅವಕಾಶ ಸಿಕ್ಕಿತು.
ಹಾಗೆ ಹಾರ್ನ್ಬಿಲ್ ಸಂರಕ್ಷಣೆಯಲ್ಲಿ ಕರ್ನಾಟಕ ಅರಣ್ಯ ಇಲಾಖೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದೆ ಅನ್ನೋದರ ಮೂಲಕ ಕಾರ್ಯಕ್ರಮನ ಮುಗಿಸೋಣ.
ನಮ್ಮ ಕರ್ನಾಟಕ ಸರ್ಕಾರವು 2011ರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶ ಅಂತ ತಿಳ್ಕೊಂಡು ಘೋಷಣೆ ಮಾಡಿತ್ತು. ಇದು 52.50 ಸ್ಕ್ವೇರ್ ಕಿಲೋಮೀಟರ್ ಪ್ರದೇಶವನ್ನು ಒಳಗೊಂಡಿದೆ.
ಹೊಂದಿರುತ್ತೆ. ಹ್ಮ್ ಹ್ಮ್.
ಆಮೇಲೆ ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪಾ ಅಣೆಕಟ್ಟಿನಿಂದ ಪ್ರಾರಂಭವಾಗಿ ಕೆಳಗಡೆಗೆ ಮೌಳಂಗಿ, ದಾಂಡೇಲಿ, ಪನಸೋಲಿ, ಕುಳುಗಿ, ವೀರ್ನೋಲಿ, ಆಮೇಲೆ ವೀರಂಪಲ್ಲಿ ಅಂತ ಇದೆ. ಸೊ ಈ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಒಂದು ಅರಣ್ಯ ಪ್ರದೇಶ ಇದೆಯಲ್ಲ, ಸೊ ಇವೆಲ್ಲವೂ ಕೂಡ ಈ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್.
ಇಲ್ಲಿ ಈ ಹಾರ್ನ್ಬಿಲ್ ಪಕ್ಷಿಗಳ ಅಗತ್ಯತೆಗಳನ್ನು, ಅವುಗಳ ಸಂತಾನೋತ್ಪತ್ತಿಯ ಪೂರಕವಾದಂತಹ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅರಣ್ಯ ಇಲಾಖೆ ಏನು ಮಾಡ್ತದೆ ಅಂದರೆ, ಕಾಡಿನಲ್ಲಿರ್ತಕ್ಕಂಥ ಹಾರ್ನ್ಬಿಲ್ಗೆ ಇಷ್ಟವಾಗಿರ್ತಕ್ಕಂಥ ಕಾಡು ಹಣ್ಣಿನ ಗಿಡಗಳನ್ನು ನೆಡುವಂಥ ಕಾರ್ಯಗಳನ್ನು ಮಾಡುತ್ತೆ. ಅಲ್ಲದೆ ಸ್ಥಳೀಯವಾಗಿರ್ತಕ್ಕಂಥ ಈ ಕಾಡು ಹಣ್ಣಿನ ಒಂದು ಬೀಜಗಳ ಸಂಗ್ರಹಣೆ ಮಾಡೋದು, ಆ ಬೀಜಗಳನ್ನು ಪ್ರಸರಣ ಮಾಡ್ತಕ್ಕಂಥ ಈ ಕಾರ್ಯವನ್ನು ನಮ್ಮ ಅರಣ್ಯ ಇಲಾಖೆಯು ಕೂಡ ಕೈಗೊಂಡಿದೆ. ಅಲ್ಲದೆ ಈ ಹಾರ್ನ್ಬಿಲ್ಗಳು ಅಥವಾ ಈ ಪೊಟರೆಗಳಿಂದ ಇರ್ತಕ್ಕಂತಹ ಈ ಮರಗಳನ್ನು ಗುರುತು ಮಾಡಿ, ಸೊ ಆ ಮರಗಳ ಸುತ್ತಮುತ್ತಲು ಮರಗಳನ್ನು ಹೊರತುಪಡಿಸಿ ಇತರ ಮರಗಳನ್ನು ಲಾಗಿಂಗ್ ಪ್ರಕ್ರಿಯೆಗಳಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಅರಣ್ಯ ಇಲಾಖೆ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. 2018ರಿಂದ ಪ್ರತಿ ವರ್ಷವೂ ಕೂಡ ಹಾರ್ನ್ಬಿಲ್ ಫೆಸ್ಟಿವಲ್ ಅಥವಾ ಹಾರ್ನ್ಬಿಲ್ ಉತ್ಸವವನ್ನು ನಾವು ಆಚರಿಸುತ್ತಾ ಬಂದಿದ್ದೇವೆ. ನಾವು ಹೇಗೆ ಈಗ ದೀಪಾವಳಿ, ಯುಗಾದಿಯನ್ನು ನಾವು ಆಚರಿಸ್ತೀವಿ, ಎಲ್ಲ ಕುಟುಂಬದ ಸದಸ್ಯರು ಒಂದುಗೂಡಿ ಹೆಂಗೆ ನಾವು ಖುಷಿಯಿಂದ ಆಚರಣೆ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಈ ಹಾರ್ನ್ಬಿಲ್ ಉತ್ಸವದಲ್ಲಿಯೂ ಕೂಡ ಎಲ್ಲ ಶಾಲಾ ಕಾಲೇಜಿನ ಮಕ್ಕಳು ಭಾಗವಹಿಸ್ತಾರೆ ಅಥವಾ ಊರು ಸ್ಥಳೀಯರು ಭಾಗವಹಿಸ್ತಾರೆ, ಪಕ್ಷಿ ತಜ್ಞರು ಅಥವಾ ಪಕ್ಷಿಗಳ ಒಂದು ಛಾಯಾಚಿತ್ರ ತೆಗೆಯೋರು, ಸೊ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಭಾಗವಹಿಸ್ತಾರೆ. ಇಲ್ಲಿ ತಮ್ಮ ಅನುಭವಗಳನ್ನು, ತಮ್ಮ ಜ್ಞಾನವನ್ನು ಹಂಚುವುದರ ಮೂಲಕ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯದಲ್ಲಿ ತೊಡಗಲಾಗಿರುತ್ತದೆ. ಅಲ್ಲದೆ ಸ್ಥಳೀಯ ಜನರೇ ಕೂಡಿರ್ತಕ್ಕಂಥ ಒಂದು ಕಲಾ ತಂಡ ಇದೆ ಅವರು. ಹಾಗೆ ನಮ್ಮ ಅರಣ್ಯ ಇಲಾಖೆಯದಲ್ಲೇ ಒಂದು ತಂಡ ಇದೆ, ಕಾಳಿ ಕಲಾ ಪರಿಸರ ತಂಡ. ಈ ತಂಡದವರೆಲ್ಲರೂ ಕೂಡಿಕೊಂಡು ಸುತ್ತಮುತ್ತಲಿನ ಗ್ರಾಮಕ್ಕೆ ತೆರಳಲಿ ಅಲ್ಲಿ ಬೀದಿ ನಾಟಕಗಳನ್ನು ಮಾಡುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯದಲ್ಲಿ ತೊಡಗಿರುತ್ತಾರೆ. ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ ಈ ಹಾರ್ನ್ಬಿಲ್ಗಳ ಒಂದು ಸಂರಕ್ಷಣಾ ಒಂದು ಹಿತದೃಷ್ಟಿಯಿಂದ ಹಲವಾರು ಕಾರ್ಯಗಳನ್ನು ಕೈಗೊಂಡು ಅದನ್ನು ಕಾರ್ಯಗತವನ್ನು ಗೊಳಿಸಿದೆ. ಈಗ ದಾಂಡೇಲಿ ಭಾಗದ ಸಾರ್ವಜನಿಕರಲ್ಲಿಯೂ ಕೂಡ ಈ ಹಾರ್ನ್ಬಿಲ್ಗಳ ಕುರಿತು ಬಹಳಷ್ಟು ಜ್ಞಾನ ಇದೆ. ಅವರಿಗೂ ಕೂಡ ಈ ಹಾರ್ನ್ಬಿಲ್ ಪಕ್ಷಿಗಳು ನಮ್ಮದು ಅಂತಕ್ಕಂಥ ಒಂದು ಭಾವನೆ ಇದೆ. ಸೊ ಅದರ ಮೂಲಕ ಅವರು ಕೂಡ ನಮ್ಮ ಅರಣ್ಯ ಇಲಾಖೆ ಜೊತೆಗೆ ಕೈ ಜೋಡಿಸಿದ್ದಾರೆ. ಇದೇ ರೀತಿಯಾಗಿ ಈ ಹಾರ್ನ್ಬಿಲ್ ಪಕ್ಷಿಗಳು ನಮ್ಮದು ಅಂತಕ್ಕಂಥ ಭಾವನೆ ಎಲ್ಲರಲ್ಲಿಯೂ ಬಂದ ಮೇಲೆ ಸೊ ಈ ಖಂಡಿತವಾಗಿ ಈ ಹಾರ್ನ್ಬಿಲ್ಗಳು ಅತ್ಯುತ್ತಮವಾಗಿ ನಾವು ಸಂರಕ್ಷಣೆ ಮಾಡಬಹುದಂತ ಹೇಳಲು ಇಷ್ಟಪಡುತ್ತೇನೆ.
ಬಹಳ ಸಂತೋಷ, ಧನ್ಯವಾದಗಳು ಸರ್. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದೀರಾ, ಹಾರ್ನ್ಬಿಲ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ನಮಸ್ಕಾರ.
ನಮಸ್ಕಾರಗಳು ಮೇಡಮ್.
ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ಶ್ರೀ ರಮೇಶ್ ಬಡಿಗೇರ್, ಗಸ್ತು ವನಪಾಲಕರು, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ. ವಿಷಯ ಮಂಗಟ್ಟೆ ಹಕ್ಕಿ ಅಥವಾ ಹಾರ್ನ್ಬಿಲ್ ಸಂರಕ್ಷಣೆ.